ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ಮುಖ್ಯ ಚುನಾವಣಾಧಿಕಾರಿ, ಭಾರತ ದೇಶದ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಅಧಿಕಾರಿ ಗ್ಯಾನೇಶ್ ಕುಮಾರ್ ಒಂದಷ್ಟು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತಾಡಿದ್ರು. ಅವರು ಮಾತನಾಡಿದ್ದು ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಯ ಹಾಗೆ ಮಾತಾಡಲಿಲ್ಲ, ಪಕ್ಷಾತೀತರಾಗಿ ಮಾತಾಡಲಿಲ್ಲ, ಪಕ್ಷಭೇದ ಇರುವಂತಹ ವ್ಯಕ್ತಿಯ ರೀತಿಯಲ್ಲಿ ಅಥವಾ ಪಕ್ಷಭೇದ ಮಾಡದ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡಬೇಕಾದ ವ್ಯಕ್ತಿಯ ರೀತಿಯಲ್ಲಿ ಮಾತಾಡಲಿಲ್ಲ. ಬಟ್ BJPಯ ರೀತಿ ಮಾತಾಡಿದ್ರು, BJPಯ ಬಿ ಟೀಮ್ ಅನ್ನೋ ರೀತಿ ಮಾತಾಡಿದ್ರು, ಬೆದರಿಕೆ ಹಾಕಿದ್ರು ರಾಹುಲ್ ಗಾಂಧಿಗೆ. ಒಂದು ವಾರದ ಒಳಗೆ ನೀವು ಅಫಿಡವಿಟ್ ಅನ್ನು ಕೊಡಬೇಕು, ನಾನು ಹೇಳ್ತಿರೋದು ಸತ್ಯ, ತಪ್ಪಾಗಿದ್ರೆ ನನ್ನ ಮೇಲೆ ಕ್ರಮ ಆಗಲಿ ಅಂತ, ಇಲ್ಲದೆ ಹೋದರೆ ದೇಶದ ಜನರ ಕ್ಷಮೆ ಕೇಳಬೇಕು ಅಂತ ಪ್ರತಿಪಕ್ಷ ನಾಯಕರಿಗೆ ಎಚ್ಚರಿಕೆ ಕೊಟ್ಟರು.
हलफनामा देना होगा या देश से माफी मांगनी होगी, तीसरा विकल्प नहीं है। आपके माध्यम से मैं ये भी कहना चाहता हूं, अगर 7 दिन में हलफनामा नहीं मिला तो इसका अर्थ ये सारे आरोप निराधार हैं।
ಪ್ರತಿಪಕ್ಷ ನಾಯಕರು ನೆಕ್ಸ್ಟ್ ಟು ಪ್ರೈಮ್ ಮಿನಿಸ್ಟರ್ ಇರ್ತಾರೆ. ಆದರೆ ಮೋದಿ ಆಡಳಿತದಲ್ಲಿ ವಿಪಕ್ಷಗಳು ಅಂದ್ರೆ ಅಷ್ಟು ಚೀಪ್ ಮಾಡ್ಕೊಂಡಿದ್ದಾರೆ ಇವರು. ಸಂವಿಧಾನವನ್ನೇ ಪಕ್ಕಕ್ಕಿಟ್ಟು ಮಾತಾಡೋ ರೀತಿಯಲ್ಲಿ ಮಾತಾಡಿದ್ರು. ನಿನ್ನೆ ಪೂರ್ತಿ ಅವರು ಮಾತಾಡಿದ್ದು ಒಂದೊಂದು ಮಾತು ಗ್ಯಾನೇಶ್ ಕುಮಾರ್, ಮುಖ್ಯ ಚುನಾವಣಾಧಿಕಾರಿ, ಭಾರತದ ಚುನಾವಣಾ ಆಯೋಗ ಅವರು ಮಾತಾಡಿದ್ದು. ಆದರೆ ಅದಕ್ಕೆ ಪ್ರತ್ಯಸ್ತ್ರವಾಗಿ ಇವತ್ತು ವಿಪಕ್ಷಗಳು ಒಳ್ಳೆ ಪ್ಲಾನ್ ಮಾಡ್ಕೊಂಡಿದ್ದಾವೆ. ಏನು? ಅವರ ವಿರುದ್ಧ ವಾಗ್ದಂಡನೆಯನ್ನ ಪ್ರಸ್ತಾಪ ಮಾಡೋದಕ್ಕೆ ಸದನದಲ್ಲಿ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಇಂಪೀಚ್ಮೆಂಟ್ಗೆ ಪ್ರಿಪರೇಷನ್ಸ್ ನಡೆಸ್ಕೊಳ್ತಿದ್ದಾರೆ, ಅದಕ್ಕೆ ಅಪ್ಲಿಕೇಶನ್ ಕೊಡಲಿದ್ದಾರೆ. ಅದೇನಾದರೂ ಅಕ್ಸೆಪ್ಟ್ ಆಗಿ ಇಂಪೀಚ್ ಆದರೆ ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಚುನಾವಣಾಧಿಕಾರಿ ಇಂಪೀಚ್ಮೆಂಟ್ಗೆ ಒಳಗಾಗೋದು, ವಾಗ್ದಂಡನೆಗೆ ಒಳಗಾಗೋದು, ಅದು ಮಾತ್ರ ತುಂಬ ಅವಮಾನಕರ, ಇಡೀ ಪ್ರಜಾಪ್ರಭುತ್ವಕ್ಕೆ ಅವಮಾನಕರ. ಆದರೆ ಇಂತಹ ವ್ಯವಸ್ಥೆ ಇರಬೇಕಾದ್ರೆ ಓಟ್ ಕಳ್ಳತನ ಆಗ್ತಿದೆ ಅಂತ ಸಾಕ್ಷಿ ಸಮೇತ ತೋರಿಸಿದ್ರು ಸಹ ವಿಪಕ್ಷಗಳನ್ನು ಬೆದರಿಸುವ, ವಿಪಕ್ಷಗಳ ಮಾತುಗಳನ್ನು ಉಡಾಫೆ ಮಾಡುವ, ವಿಪಕ್ಷಗಳ ದೂರುಗಳನ್ನು ಸ್ವೀಕರಿಸದ ಸುಪ್ರೀಂ ಕೋರ್ಟ್ ಎಂಟ್ರಿ ಆಗಿ ಮಾಡ್ರಿ, ಇದನ್ನ ಮಾಹಿತಿ ಕೊಡ್ರಿ ವಿಪಕ್ಷಗಳಿಗೆ ಅಂತ ಹೇಳಿದ ಮೇಲೆ ಕೊಡೋಕೆ ಮುಂದಾಗುವಂತಹ ಚುನಾವಣಾ ಆಯೋಗ, ಅದರ ಮುಖ್ಯ ಚುನಾವಣಾಧಿಕಾರಿಗೆ ಅಂತಹ ಅವಮಾನ ಡಿಸರ್ವ್ಡ್, ವೆಲ್ ಡಿಸರ್ವ್ಡ್.
ಅದಕ್ಕೆ ಯೋಗ್ಯರು ಅವರು, ಅದಕ್ಕೆ ಯೋಗ್ಯರು. ಸೊ ಏನು ಬೇಕೀಗ ಪ್ರತಿಪಕ್ಷಗಳಿಗೆ ಅಂದರೆ 50 ಜನ ಸಿಗ್ನೇಚರ್ ಹಾಕಬೇಕು MPಗಳು. ಅವ್ರ ಹತ್ರ ನಂಬರ್ಸ್ ಇದೆ, ಅವ್ರ ಹತ್ರ ನಂಬರ್ಸ್ ಇದೆ, ನೋ ಪ್ರಾಬ್ಲಮ್, ಹಾಕ್ಬೋದು. ಒಂದೇ ಅಡೆತಡೆ ಅಂದರೆ ಸದನಕ್ಕೆ 15 ದಿನ ಬಾಕಿ ಇರಬೇಕು. ಅದರ ಬಗ್ಗೆ ಈಗ ಸಂಶಯಗಳಿದ್ದಾವೆ ಅಷ್ಟೇನೆ ಹೊರತು ಅದು ಬಿಟ್ಟರೆ ಇಂಪೀಚ್ಮೆಂಟ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ವಿಪಕ್ಷಗಳಿಗೆ ಯಾವ ತೊಂದರೆನೂ ಇಲ್ಲ. ಹಾಗಾದರೆ ಇಂಪೀಚ್ಮೆಂಟ್ ಅಷ್ಟರಲ್ಲೇ ಮುಗಿಸ್ಬಿಡ್ತಾರ? ಕರೆದು ಬೈದು ಓಡಿಸ್ಬಿಟ್ರೆ ಮುಗೀತದ ಸದನದಿಂದ? ಯಾಕೆಂದರೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಆರೋಪ. ಇದು ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯ ಏನು? ಚುನಾವಣೆ. ಚುನಾವಣೆಯಲ್ಲೇ ಅಕ್ರಮಗಳು ನಡೀತಾ ಇದೆ, ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೀತಾ ಇದೆ ಅಂತ ಆರೋಪಗಳು ಬಂದಾಗ ಆ ಆರೋಪಗಳನ್ನು ಹೊತ್ತ ವ್ಯಕ್ತಿಗೆ ಕೇವಲ ಸದನಕ್ಕೆ ಕರೆದು ಬಾಯಿ ತುಂಬ ಬೈದು ಕಳಿಸಿದ್ರೆ ಸಾಕಾಗಲ್ಲ. So what next, what next ಅನ್ನೋದಕ್ಕೂ ವಿಪಕ್ಷಗಳು ಸಿದ್ಧತೆ ಮಾಡಿಕೊಂಡಿದೆ. ಸರ್ಕಾರ ಬದಲಾದರೆ ಯಾವಾಗ ಬದಲಾದರೂ ಸರಿ ಇವರನ್ನ ಜೈಲಿಗೆ ಕಳಿಸೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ನಾವು ಜೈಲಿಗೆ ಕಳಿಸೇ ಕಳಿಸ್ತೀವಿ ಅನ್ನೋ ಮನಸ್ಥಿತಿಗೆ ವಿಪಕ್ಷಗಳು ಹೋಗಿದ್ದಾವೆ. ಅವರು ಮಾತ್ರ ಅಲ್ಲ, ಯಾರೆಲ್ಲ ಸಹಕರಿಸಿದರೋ, ಯಾವೆಲ್ಲ ಅಧಿಕಾರಿಗಳು, DCಗಳು, DMಗಳು ಯಾರೆಲ್ಲ ಇದ್ದಾರೆ ಇಡೀ ದೇಶದಲ್ಲಿ, ಎಲ್ಲರನ್ನೂ ಜೈಲಿಗೆ ಕಳಿಸ್ತೀನಿ ಅಂತ ಆಗಾಗ ರಾಹುಲ್ ಗಾಂಧಿ ಹೇಳ್ತಾನೆ ಬರ್ತಿದ್ದಾರೆ. ಈಗ ವಿಪಕ್ಷಗಳು ಅದನ್ನ ಗಂಭೀರವಾಗಿ ಯೋಚನೆ ಮಾಡ್ತಿದ್ದಾವೆ. ನಮ್ಮ ಸರ್ಕಾರ ಬಂದರೆ ಯಾರೆಲ್ಲ ಅಕ್ರಮ, ಕೇವಲ ಚುನಾವಣೆ ಅಲ್ಲ, ಯಾವೆಲ್ಲ ವಿಚಾರದಲ್ಲಿ ಯಾವ ಅಧಿಕಾರಿಗಳು ಅತಿರೇಕವಾಗಿ ಆಡಿದ್ದಾರೆ, ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ಆಡಳಿತ ಇಲಾಖೆ ಆಗಿರ್ಬೋದು, ಯಾರೇ ಆಗಿರಲಿ ಅಧಿಕಾರಿಗಳು ಮೋದಿ ಸರ್ಕಾರ ಇದೆ ಅನ್ನುವಂಥ ಮೊಂಡು ಧೈರ್ಯದಲ್ಲಿ ಅವರು ಹೇಳ್ದಂಗೆ ಯಾರೆಲ್ಲ ಕುಣಿದಾಡಿದಾರೋ ಅವರೆಲ್ಲರಿಗೂ ಸಹ ಕೇಡುಗಾಲ ಇರುತ್ತೆ ಸರ್ಕಾರ ಬದಲಾದರೆ. ಆದರೆ ಈ ಇವರು ಮಾತ್ರ, ಮುಖ್ಯ ಚುನಾವಣಾಧಿಕಾರಿ ಮಾತ್ರ ಜೈಲಿಗೆ ಹೋಗಬೇಕು ಅನ್ನೋದು ಚುನಾವಣಾ ಈ ವಿಪಕ್ಷಗಳ ಲೆಕ್ಕಾಚಾರ. ಈಗ ಆ ಲೆಕ್ಕಾಚಾರದಲ್ಲಿ ಈಗ ವಾಗ್ದಂಡನೆಗೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಅದು ಯಾವ ರೀತಿ ಆಗುತ್ತಾ ಆಗಲ್ವಾ, ಈ ಸರ್ಕಾರ ಹೇಗೆ ಅದನ್ನು ತಡೆಯುತ್ತೆ? ಯಾಕೆಂದ್ರೆ BJP ವಿರುದ್ಧ ಮಾತಾಡಿದ್ರೆ ಎಲೆಕ್ಷನ್ ಕಮಿಷನ್ ಅದಕ್ಕೆ ಉತ್ತರ ಕೊಡುತ್ತೆ, ಎಲೆಕ್ಷನ್ ಕಮಿಷನ್ ವಿರುದ್ಧ ಮಾತಾಡಿದ್ರೆ BJP ಉತ್ತರ ಕೊಡುತ್ತೆ. ಅಲ್ಲೇ ಗೊತ್ತಾಗುತ್ತೆ ಇವರ ಮೈತ್ರಿ. ಸೊ ಅವರಿಗೆ ವಾಗ್ದಂಡನೆ ಕೊಡೋದು ಇಂಪೀಚ್ಮೆಂಟ್ಗೆ ಇವರು ಮುಂದಾದರೆ ಅದನ್ನು ತಡೆಯೋದಕ್ಕೆ BJP ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತೆ, ಎಲ್ಲ ರೀತಿಯ ಪ್ರಯತ್ನ. ಸೊ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಸದ್ಯಕ್ಕೆ ಬಿಹಾರದ ಎಲೆಕ್ಷನ್ನಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಹೆಸರಿನಲ್ಲಿ ನಡೀತಿರುವ ಅಕ್ರಮ ಮತ್ತು 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ 25 ಸೀಟುಗಳಲ್ಲಿ ಕಳ್ಳ ಮತದಾನ ಆಗಿದೆ, ಮತಗಳನ್ನು ಕದ್ದು ಮೋದಿ ಪ್ರಧಾನಿಯಾಗಿದ್ದಾರೆ ಅನ್ನುವಂತಹ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ 6 ತಿಂಗಳು ಕೆಲಸ ಮಾಡಿ ಒಂದು ಪ್ರೆಸೆಂಟೇಷನ್ ಕಳೆದ ಬಾರಿ ಬಿಟ್ಟಿದ್ರು. ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ರಾಹುಲ್ ಗಾಂಧಿ, ಅದರಲ್ಲಿ ವಿವರಿಸಿದರು ವಿತ್ ಪ್ರೆಸೆಂಟೇಷನ್ ಎಲ್ಲೆಲ್ಲಿ ಏನೇನಾಯಿತು, ಹೇಗೆ ಮತಗಳ ಕಳ್ಳತನ ಆಗಿದೆ. ಅದು ಕರ್ನಾಟಕದೇ ಆಗಬೇಕಾ? ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ, ಅದರಲ್ಲೂ ಹೆಚ್ಚಿನ ಒತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಅಧಿಕ ಕಳ್ಳ ಮತದಾನ ಆಗಿದೆ, ಮತಗಳ ಕಳ್ಳತನ ಆಗಿದೆ ಅನ್ನೋದನ್ನು ಸಾಕ್ಷಿ ಸಮೇತವಾಗಿ, ಅಂಕಿಅಂಶಗಳ ಸಮೇತವಾಗಿ ಅವರು ಮುಂದಿಟ್ಟರು. ಅದಾದ ನಂತರವೂ ಸಹ ಚುನಾವಣಾ ಆಯೋಗ ಉಡಾಫೆ, ಕೊಬ್ಬು, ದುರಹಂಕಾರದಲ್ಲಿ ವರ್ತಿಸ್ತಾ ಇತ್ತು. ಸುಪ್ರೀಂ ಕೋರ್ಟ್ ಹೋಗಬೇಕಾಯಿತು. ಸುಪ್ರೀಂ ಕೋರ್ಟ್ ತಲೆ ಮೇಲೆ ಹೊಡೆದು ವಿಪಕ್ಷಗಳು ಕೇಳಿರುವಂತಹ ಎಲ್ಲ ಮಾಹಿತಿಯನ್ನು ಕೊಡಿ, ಅದು ಡಿಜಿಟಲ್ ಫಾರ್ಮ್ಯಾಟಲ್ಲಿ ಕೊಡಿ, ಅದು ಸರ್ಚೇಬಲ್ ಫಾರ್ಮ್ಯಾಟಲ್ಲಿ ಕೊಡಿ, ಮಿಷನ್ ರೀಡಬಲ್ ಫಾರ್ಮ್ಯಾಟಲ್ಲಿ ಕೊಡಿ. ಫೋಟೋಗಳು ಕೊಡೋದು, ಅದನ್ನು ಸರ್ಚ್ ಮಾಡೋಕ್ಕಾಗಲ್ಲ, ಎಡಿಟ್ ಮಾಡೋಕ್ಕ, ಈ ರೀತಿ ನಾಟಕಗಳೇನು ಮಾಡೋಂಗಿಲ್ಲ, ಸೀದಾ ಕೊಡಬೇಕು ಅಂತ ಹೇಳಿದೆ. ಸೀದಾ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿ ಈಗ ಬಾಯಿ ಮುಚ್ಕೊಂಡು ನಿನ್ನೆಯಿಂದನೇ ಬಿಡುಗಡೆ ಮಾಡ್ತಿದ್ದಾರೆ ಎಲೆಕ್ಷನ್ ಕಮಿಷನ್ ಅವರು ಎಲ್ಲ ಡೇಟಾವನ್ನು. ಇಷ್ಟು ದಿನ ಕೊಡೋಕೆ ಆಗಲ್ಲ, ಸಾಧ್ಯನೇ ಇಲ್ಲ ಅಂತ ಇದ್ದಂತಹ ಎಲೆಕ್ಷನ್ ಕಮಿಷನ್ ಬಾಯಿ ಮುಚ್ಕೊಂಡು ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಎಲ್ಲ ವರದಿಗಳನ್ನು ಕೊಡ್ತಾ ಇದೆ. ಸೊ ಅದನ್ನು ಮುಂದಿಟ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನು ಏನೆಲ್ಲ ಅಕ್ರಮಗಳು ಹೊರಗೆ ಬರ್ತಾವೋ ವಿಪಕ್ಷಗಳ ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನೇ ಆಗಲಿ, ಪ್ರಜಾಪ್ರಭುತ್ವದಲ್ಲಿ ಯಾವ ಪಕ್ಷ ಆದರೂ ಅಧಿಕಾರದಲ್ಲಿರಲಿ, ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿರಬೇಕು. ಅದಕ್ಕೆ ಒಂದು ಮೈಲ್ ಸ್ಟೋನ್ ಪನಿಷ್ಮೆಂಟ್ ಆಗಬೇಕು ಇದರಲ್ಲಿ ತಪ್ಪು ಎಸಗಿರುವವರಿಗೆ. ಆಗ ಮಾತ್ರ ನಮ್ಮ ದೇಶದ ಪ್ರಜಾಪ್ರಭುತ್ವ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಮತ್ತೆ ಎದ್ದು ನಿಲ್ಲೋದಕ್ಕೆ ಸಾಧ್ಯ. ಈಗ ಎದ್ದು ನಿಂತಿಲ್ಲ, ಬಗ್ಗುಬಿಟ್ಟಿದೆ. ಅದಕ್ಕೆ ಮತ್ತೆ ಅನ್ನೋದನ್ನು ಒತ್ತಿ ಹೇಳ್ತಾ ಇದ್ದೀನಿ. So we will see what the opposition will do with the data. ಅಪ್ಡೇಟ್ಗಳು ಬಂದಂಗೆ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.